ಹೇ ಎವ್ರಿವನ್, ನಾನು ನಿಮ್ಮ ಉತ್ತರ ಕನ್ನಡತಿ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾ ಅನ್ಕೊಂಡಿದ್ದೇನೆ. ನೋಡ್ರಿ ಫ್ರೆಂಡ್ಸ್, ನೀವು ನೋಡತ್ತೀರಿ Sanvi fashion tech. ನೋಡ್ರಿ ಫ್ರೆಂಡ್ಸ್, ಇವತ್ತು sanvi fashion tech ಒಳಗೆ ನಾನು ಇವತ್ತು ನಿಮ್ಗೆ ಏನು ಹೇಳ್ಕೊಡತ್ತೇನೆ ರೀ, ನಾನು ಇವತ್ತು ನಿಮ್ಗೆ ಮೇನ್ ಇಂಪಾರ್ಟೆಂಟ್ ಟಿಪ್ಸ್ ರೀ. ಎಂಥ ಇಕ್ಕಟ್ಟು ಪರಿಸ್ಥಿತಿ ಬಂದಿರ್ತೈತೆ ರೀ ಹೊಲಿಯುವಾಗ, ಅದ್ರೊಳಗೆ ನಮ್ಗೆ ಇಕ್ಕಟ್ಟು ಪರಿಸ್ಥಿತಿ ಇರ್ತೈತಿ. ಅದ್ರಾಗ ನಾವು ಮನೆ ಒಳಗನೆ ಟೇಲರಿಂಗಿಗೆ ಸಂಬಂಧಪಟ್ಟಂಥ ಬಿಸಾಕೋಂಥ ವಸ್ತು ತೊಗೊಂಡು ನಾವು ಹೆಂಗೆ ನಾವು ಅದನ್ನು ಯೂಸ್ ಮಾಡ್ಕೋಬೇಕು ಅನ್ನೋದನ್ನು ನಿಮಗೆ ಹೇಳ್ಕೊಡತ್ತೇನೆ ರೀ. ಅದಕ್ಕೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಹಾಕ್ರಿ, ಹಂಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿರಿ ಫ್ರೆಂಡ್ಸ್. ಅಂದ್ರೆ ನಾನು ನೆಕ್ಸ್ಟ್ ವಿಡಿಯೋ ಹಾಕೋದು ನಿಮಗೆ ಬಂದು ಲಗುನ ತಲುಪಿಸ್ತೈತ್ರಿ. ಈಗ ನೋಡ್ರಿ, ನಾನು ಏನು ಟೈಮ್ ವೇಸ್ಟ್ ಮಾಡಲ್ಲ, ನಿಮ್ಗೆ ಟಿಪ್ಸ್ಗಳನ್ನ ಹೇಳ್ಕೊತ ಹೋಗ್ತೇನೆ ರೀ. ನನ್ನ ಫಸ್ಟ್ ಟಿಪ್ ಬಂದುಬಿಟ್ಟು, ಹಿಂಗೆ ಎಲ್ಲರ ಮನ್ಯಾಗೂ ಒಂದು ಬ್ಯಾಡಾಗಿದ್ದ ಟೇಪ್ ಇರತೈತ್ರಿ, ಅಂದ್ರೆ ಅಳತಿ ಟೇಪ್ ರೀ. ಆ ಅಳತಿ ಟೇಪ್ ಏನು ಮಾಡ್ಬೇಕ್ರಿ, ಅಲ್ಲಿ ಇಲ್ಲಿ ಬಿಸಾಕೋ ಬದಲಿ ಈ ಥರ ನೀವು ಮಷಿನ್ ಮ್ಯಾಗ ಇಟ್ಕೊಂಡು ಈ ಥರ ಚಂದಿಗೆ ಸೆಟ್ ಮಾಡಿ, ದೊಡ್ಡ ಸೈಜಿನ ಜಿಗಟ್ ಪಟ್ಟಿ ಇರ್ತೈತಲ್ರಿ, ಅಂಟು ಟೇಪ್ ಟ್ರಾನ್ಸ್ಪರೆಂಟ್, ಅದನ್ನ ಇದ್ರ ಮ್ಯಾಗ ಅಂಟಿಸ್ಬಿಡ್ಬೇಕ್ರಿ. ಹಿಂಗೆ ಮಾಡೋದ್ರಿಂದ ಏನಾಗ್ತೈತ್ರಿ, ನೀವು ಹೊಲೆಯುವಾಗ ಅರ್ಜೆಂಟಾಗಿ ಏನಾದರೂ ಅಳತಿ ಮಾಡೋದು ಬೇಕಾಗಿರ್ತೈತಿ. ಆಗ ನೀವು ಅಳತಿ ಟೇಪ್ ಹುಡುಕೊಂಡು ಕುಂದ್ರ ಬದಲಿ ಇಲ್ಲೇ ಅಳತಿ ಮಾಡ್ಕೊಂಡು ಮತ್ತು ನೀವು ಹೊಲಿಬೋದಾಕೈತ್ರಿ. ಆ ಅಂಟು ಪಟ್ಟಿ ಹಚ್ಚೋದ್ರಿಂದ ಆ ಟೇಪು ಅಳಗಾಡೋದಿಲ್ಲ, ಸರ್ದಾಡೋದಿಲ್ಲ. ಆಮೇಲೆ ನಿಮ್ಮ ಮಷಿನ್ ಮ್ಯಾಗ ನಿಮ್ದು ಅಳತಿ ಟೇಪ್ ಇರ್ತೈತಿ ಅನ್ನೋ ನಂಬಿಕೆ ನಿಮಗೆ ಇರ್ತೈತ್ರಿ, ನಿಮ್ಮ ಕಣ್ ಮುಂದೆ ಇರ್ತೈತ್ರಿ. ಬರ್ರಿ ಫ್ರೆಂಡ್ಸ್, ಇವತ್ತು ನಾನು ನಿಮ್ಗೆ ನೆಕ್ಸ್ಟ್ ಟಿಪ್ಸ್ನ ಹೇಳ್ತೇನೆ ನೋಡ್ರಿ. ಇವಾಗ ನಮ್ಮದು ನೆಕ್ಸ್ಟ್ ಟಿಪ್ಸು ಏನಂದ್ರೆ, ಇವೆಲ್ಲ ಟಿಪ್ಸ್ಗಳು ಭಾಳ ಇಕ್ಕಟ್ಟು ಪರಿಸ್ಥಿತಿ ಒಳಗೆ ನಮ್ಗೆ ಸೇವ್ ಮಾಡೋ ಅಂಥ ಟಿಪ್ಸ್ಗಳು ನೋಡ್ರಿ. ಮೂರನೇ ಟಿಪ್ಸ್ ಭಾಳ ಇಂಪಾರ್ಟೆಂಟ್ ಐತ್ರಿ, ಸ್ಕಿಪ್ ಮಾಡ್ದೆ ನೋಡ್ರಿ. ಈಗ ನೋಡ್ರಿ, ನಾವು ಹೊಲಿತಿರ್ತೇವ್ರಿ, ಅವಾಗ ನಮ್ಗೆ ಅರ್ಜೆಂಟಾಗಿ ಬಟನ್ಸ್ ಬೇಕಾಕೈತ್ರಿ, ರಾತ್ರಿ ಅಂತ ಆಗಿರ್ತೈತಿ, ತರೋದಾಗ್ತಿರಲ್ಲ. ಅವಾಗ ನಾವೇನು ಮಾಡ್ಬೇಕ್ರಿ, ಈ ಥರ ಬಟನ್ಸ್ಗಳು ಮನ್ಯಾಗ ಇದ್ದ ಇರ್ತಾವ್ರಿ. ಅಂದ್ರೆ ಶರ್ಟ್ ಬಟನ್ಸು, ಈ ಥರ ನಾವು ಯಾವುದೋ ಒಂದು ಫ್ರಾಕ್ ಒಳಗೆ ಇಂಥದ್ದೆಲ್ಲ ನಾವು ಬಿಸಾಕುವಂಥ ಬಟ್ಟೆ ಒಳಗಿಂದು ಈ ಥರ ಬಟನ್ಸ್ ಇದ್ದಿದ್ದನ್ನ ಕಿತ್ತಿಟ್ಕೋಬೇಕ್ರಿ. ಅವನ್ನ ಏನು ಮಾಡಬೇಕು, ನಾವು ಹೊಲಿಯೋಂಥ ಬಟ್ಟೆ ನಾವು ಹೊಲಿತಿರ್ತೇವಲ್ರಿ, ಅದ ಬಟ್ಟೆನ ನಾವೇನು ಮಾಡ್ಬೇಕ್ರಿ, ಯೂಸ್ ಮಾಡಿಕೊಂಡು ಬಟನ್ಸ ರೆಡಿ ಮಾಡ್ಕೋಬೇಕು ನೋಡ್ರಿ. ಇವೆಲ್ಲ ಭಾಳ ಇಕ್ಕಟ್ಟು ಪರಿಸ್ಥಿತಿ ಒಳಗೆ ಆಗಿಂದಾಗ ಒಂದು 15 ಸೆಕೆಂಡ್ದಾಗ ಮಾಡೋ ಅಂಥ ಕೆಲಸ ನೋಡ್ರಿ ಇದು. ನಾವು ಹೊಲಿತಿರ್ತೇವ್ರಿ, ಒಮ್ಮೆ ಅರ್ಜೆಂಟಾಗಿ ಒಂದು ಬಟನ್ ಅಟ್ಯಾಚ್ ಮಾಡೋದು ಬರ್ತೈತಿ. ಈ ಥರ ಆಗಿಂದಾಗ ಅದ ಬಟ್ಟೆ ಒಳಗೆ ನಾವು ಒಂದು ಸ್ಕ್ವೇರ್ ಪೀಸ್ ಕಟ್ ಮಾಡ್ಕೊಂಡ್ಬಿಟ್ಟು ಈ ಥರ ಬಟನ್ಸ್ಗಳು ಇರ್ತಾವಲ್ಲ, ಅದನ್ನ ಇಟ್ಬಿಟ್ಟು ಬಟನ್ಸ್ ರೆಡಿ ಮಾಡ್ಬೋದು ನೋಡ್ರಿ. ನಾವು ಹೊರಗಿಂದ ಬಟನ್ ತಂದು ಹಚ್ಚಬೇಕು ಅಂತ ಏನಿಲ್ಲ, ನಾವು ಈ ಥರ ಬಟನ್ಸ್ ರೆಡಿ ಮಾಡೋದನ್ನು ಕಲ್ಕೋಬೇಕಾಕೈತಿ. ಟೇಲರ್ಸ್ ಆದವ್ರು ಇಂಥವೆಲ್ಲ ಟಿಪ್ಸ್ ಯೂಸ್ ಮಾಡ್ಕೊತ ಇರ್ಬೇಕ್ರಿ. ನೋಡ್ರಿ, ಈಗ ಅದು ಒಂದು ಬಟನ್ ಇಟ್ಟೆ ನೋಡ್ರಿ. ಈಗ ದಡಿ ಪೀಸ್ ಒಂದು ಕಟ್ ಮಾಡ್ಕೊಂಡೇನ್ರಿ. ಆಮೇಲೆ ಪಿಂಕ್ ಕಲರ್ದು ಒಂದು ಸ್ಕ್ವೇರ್ ಕಟ್ ಮಾಡ್ಕೊಂಡೇನ್ರಿ ಬಟ್ಟಿನ. ಈ ಥರ ಬಟನ್ ಇಟ್ಬಿಟ್ಟು ನೋಡ್ರಿ, ಇದನ್ನು ಚಂದಾಗೆ ಟ್ವಿಸ್ಟ್ ಮಾಡ್ಬೇಕ್ರಿ. ಮಾಡಿದ್ರು ನೋಡ್ರಿ ಎಷ್ಟು ಚಂದ ಬಟನ್ ರೆಡಿ ಆತ್ರಿ. ಮ್ಯಾಗ ಎಂಥ ಚಂದ ಶೇಪ್ ಬಂದೈತೆ ನೋಡ್ರಿ ಬಟನ್ದ. ಈ ಥರ ಒಂದು ದಾರ ತೊಗೊಂಡ್ಬಿಟ್ಟು ಹೂ ಕಟ್ತೇವಲ್ರಿ ನಾವು, ಹಂಗೆ ಇದನ್ನ ಹೊಲಿಗೆ ಹಾಕ್ಬೇಕು ನೋಡ್ರಿ. ಈ ಥರ ಹಾಕಿ ಗಂಟು ಹಾಕ್ಬೇಕ್ರಿ. ಚಂದಗೆ ಹೂ ಕಟ್ಟಿ ಹೆಂಗೆ ಗಂಟು ಹಾಕ್ತೇವಲ್ಲ ಹಂಗೆ ಒಂದು 2-3 ಸಲ ಗಂಟು ಹಾಕ್ಬಿಟ್ರೆ ಬಟನ್ ರೆಡಿ ಆಗ್ತೈತ್ರಿ. ಅದಾದಮೇಲೆ ಈ ಥರ ನಾವು ಹಿಂಗೆ ಕಲರಿಂದು ಪಿಂಕ್ ಕಲರ್ ಮ್ಯಾಗ ಹಿಂಗೆ ದಡಿ ಕಲರಿಂದ ಬಟನು ಈ ಥರ ಮಾಡಿ ಹಚ್ಚಿದ್ರೆ ಭಾಳ ಚಂದ ಕಾಣಿಸ್ತೈತ್ರಿ. ಈಗ ನೋಡ್ರಿ, ಹೊರಗೆ ಹೋಗಿ ಬಟನ್ ತಂದು ನಾವು ಮಾಡ್ತೀವಿ ಅನ್ನೋ ಇದನ್ನೇ ಇಲ್ರಿ, ಮನೆಯೊಳಗೆ ನಾವೇ ಮಾಡ್ಕೋತೀವಿ ಅನ್ನೋ ನಂಬಿಕೆ ಇರ್ತೈತ್ರಿ. ಆಮೇಲೆ ಎಂಥ ಇಕ್ಕಟ್ಟು ಪರಿಸ್ಥಿತಿ ಒಳಗೆ ಇದು ನಮ್ಮನ್ನು ಸೇವ್ ಮಾಡ್ತೈತ್ರಿ, ಆಗಿಂದಾಗ ರೆಡಿ ಮಾಡ್ಕೊಂಡು ಬಿಡ್ಬೋದ್ರಿ. ನೋಡ್ರಿ, ಇಲ್ಲೇ ಈ ಥರ ನಾವು ಬಟನ್ಸ್ ರೆಡಿ ಮಾಡಿ ನಾವು ಅಟ್ಯಾಚ್ ಮಾಡ್ಬೋದು ರೀ. ನೆಕ್ಸ್ಟ್ ರೀ ಇನ್ನೊಂದು ಬಟನ್ ರೆಡಿ ಮಾಡಿ ತೋರಿಸ್ತೀನಿ ನಿಮಗೆ. ಇದು ದೊಡ್ಡ ಬಟನ್ ರೆಡಿ ಮಾಡಿ ತೋರಿಸಿದೆ, ಈಗ ಸಣ್ಣದೊಂದು ಬಟನ್. ಅಂದ್ರೆ ಶರ್ಟು ಬ್ಯಾಡಾಗಿದ್ದ ಶರ್ಟ್ಗಳಿರ್ತಾವೆ, ಅವನ್ನೆಲ್ಲ ಒಗೆಯೋ ಬದಲಿ ಅದ್ರೊಳಗಿನ ಬಟನ್ಸ್ನ ಕಟ್ ಮಾಡಿ ಇಟ್ಕೋಬೇಕು. ಇಲ್ಲ ನಾವು ಬ್ಲೌಸಿಗೆ ಅಟ್ಯಾಚ್ ಮಾಡೋಕ್ಕಂಥ ಬಟನ್ಸ್ ತಂದಿರ್ತೇವೆ, ಆ ಬಟನ್ಸ್ಗಳನ್ನು ಯೂಸ್ ಮಾಡ್ಕೋಬೋದು ನೋಡಿರಿ. ಈ ಥರ ಇದನ್ನು ಇಟ್ಬಿಟ್ಟು ಬಟ್ಟೆ ಮ್ಯಾಗ ಟ್ವಿಸ್ಟ್ ಮಾಡಿ ಒಂದು ದಾರ ತೊಗೊಂಡು ಹೂ ಏನು ಕಟ್ತೀವಲ್ರಿ ಆ ಥರ ಕಟ್ಕೊಂಡು ಗಟ್ಟಿಯಾಗಿ ಕಟ್ಕೋಬೇಕ್ರಿ. ಈ ಥರ ನಮ್ಗೆ ಹಿಂದ್ಗಡೆ ಎಕ್ಸ್ಟ್ರಾ ಇದ್ದಿದ್ದನ್ನೆಲ್ಲ ಕಟ್ ಮಾಡಿಬಿಡ್ಬೇಕ್ರಿ ಬಟನ್ಸ್ಗಳು. ಅವಾಗ ಹಿಂಗಿಟ್ಬಿಟ್ಟು ನಾವು ಹೊಲಿಗೆ ಹಾಕೋದ್ರಿ. ನೋಡಿರಿ ಬಟನ್ಸ್ ಎಷ್ಟು ಚಂದ ಕಾಣತ್ತಾವ. ಈ ಥರ ಬಟನ್ಸ್ಗಳನ್ನು ನೀವು ಆಗಿಂದಾಗ ಬ್ಲೌಸ್ ಹೊಲಿಯುವಾಗ ರೆಡಿ ಮಾಡ್ಕೊಳ್ಳೋದನ್ನು ಕಲಿಬೇಕ್ರಿ. ಇದ ನೋಡ್ರಿ ನಂದು ಎರಡನೇ ಟಿಪ್ಪು. ಈಗ ನೋಡ್ರಿ ನಾನು ನಿಮ್ಗೆ ಹೇಳ್ತೇನೆ ರೀ, ಮೂರನೇ ಟಿಪ್ ಭಾಳ ಇಂಪಾರ್ಟೆಂಟ್ ಐತ್ರಿ. ಭಾಳ ನಿಮ್ಗೆ ಎಂಥ ಟೈಮ್ದಾಗ ಸೇವ್ ಮಾಡ್ತೈತಂದ್ರೆ ಇಕ್ಕಟ್ಟು ಪರಿಸ್ಥಿತಿ ಒಳಗೆ. ಈಗ ನೋಡ್ರಿ ನಮ್ಮದು ಇದು ಮೂರನೇ ಟಿಪ್ಪು. ಇದು ನಮ್ಮ ಕತ್ರಿ ಏನಾಗಿರ್ತೈತ್ರಿ, ಒಮ್ಮೊಮ್ಮೆ ಮಂಡಾಗ್ಬಿಟ್ಟಿರ್ತೈತಿ, ಬಟ್ಟಿನ ಕಟ್ ಆಗ್ತಿರಂಗಿಲ್ಲ ರೀ, ಬಟ್ಟಿ ಕಟ್ ಆಗತ್ತಿಲ್ಲ. ನೋಡ್ರಿ ಹೆಂಗೆ ಕತ್ರಿ ಮಂಡಾಗೈತಿ, ಕಟ್ ಆಗತ್ತಿಲ್ಲ ಅಂಥೇಳಿ ನಾವು ಶಾಪಿಗೆ ಹೋಗಿ ಶಾಪ್ ಮಾಡಿಸ್ಕೊಂಡು ಬರೋದು ಟೈಮ್ ಆಗಿಬಿಡ್ತೈತ್ರಿ. ಅರ್ಜೆಂಟಾಗಿ ಬಟ್ಟಿ ಕಟ್ ಮಾಡ್ಬೇಕಾಕೈತಿ. ಅವಾಗ ನಾವು ಏನು ಮಾಡೋದು, ಈ ಥರ ಸ್ಕ್ರಬ್ಬರು ಮನೆ ಒಳಗೆ ಎಲ್ಲರ ಕಡೆನೂ ಇರ್ತೈತ್ರಿ. ನೋಡ್ರಿ ಈ ಥರ ಸ್ಕ್ರಬ್ಬರ್ ಇರತೈತ್ರಿ ಮನೆ ಒಳಗೆ. ಬಾಂಡೆ ತಿಕ್ಕಕ್ಕಂತ ಹೇಳಿ ತಂದಿರ್ತೇವಲ್ರಿ, ಈ ಥರ ಸ್ಕ್ರಬ್ಬರ್ ಇರತ್ತವ್ರಿ. ಅವಾಗ ಏನು ಮಾಡ್ಬೇಕ್ರಿ, ನಾವು ಅರ್ಜೆಂಟ್ ಟೈಮ್ದಾಗ ಈ ಥರ ಸ್ಕ್ರಬ್ಬರ್ನ ತೊಗೊಂಡ್ಬಿಟ್ಟು ನಾವು ಕತ್ರಿನ ಚಂದಾಗಿ ಈ ಥರ ನೋಡ್ರಿ, ಕತ್ರಿ ಈ ಥರ ಅಗಲ್ ಮಾಡ್ಕೊಂಡು ಈ ಥರ ಚಂದಾಗೆ ಅಲ್ಲಿ ಏನು ನಾವು ಕಟ್ ಮಾಡ್ತೀವಲ್ರಿ ಕತ್ರಿದು ಶೇಪ್ ಬರೋ ಹಂಗೆ ಚಂದಾಗೆ ಇದನ್ನು ಉಜ್ಬೇಕು ನೋಡ್ರಿ. ಈ ಥರ ನಾವು ಈ ಸ್ಕ್ರಬ್ಬರ್ಲೆ ಇಲ್ಲಿ ಮಿಡಲ್ ಪಾಯಿಂಟಲ್ಲಿ ಇಟ್ಕೊಂಡು ಚಂದಾಗಿ ಹಿಂಗೆ ಹತ್ತಿಕ್ಕಿ ಉಜ್ಬೇಕ್ರಿ. ಅಂದ್ರೆ ಏನಾಗ್ತೈತ್ರಿ, ಅದು ಕತ್ರಿದು ಶೇಪು ಕರೆಕ್ಟ್ ಬರ್ತೈತ್ರಿ. ಆಮೇಲೆ ಮಂಡಾಗ್ತಿರ್ತದಲ್ರಿ, ಎಲ್ಲಿ ಮಂಡಾಗಿ ಎಲ್ಲಿ ಕಟ್ ಆಗತ್ತಿಲ್ಲ ನಮಗೆ ಕತ್ರಿ, ಅಲ್ಲಿ ನಮಗೆ ಸ್ವಲ್ಪ ಜಾಸ್ತಿ ಉಜ್ಬೇಕಾಕೈತ್ರಿ. ಅವಾಗ ಏನಾಗ್ತೈತ್ರಿ, ಕತ್ರಿ ಚೂಪ್ ಆಕ್ಕೈತ್ರಿ. ನೋಡ್ರಿ ಈ ಥರ ಶಾರ್ಪ್ ಮಾಡಾತೇನ್ರಿ ಕತ್ರಿನ. ಈ ಥರ ಪೂರ್ತಿಯಾಗಿ ಎರಡೂ ಕಡೆನೂ ಶಾರ್ಪ್ ಮಾಡ್ಕೋಬೇಕ್ರಿ ಇದು ಕತ್ರಿ. ಇದು ಏನಾಗ್ತೈತೆ ಅಂದ್ರೆ ನಮ್ಗೆ ಎಂಥ ಇಕ್ಕಟ್ಟು ಪರಿಸ್ಥಿತಿ, ಕಟ್ ಆಗ್ತಿರಲ್ಲ ಬಟ್ಟೆ, ನಾವು ಶಾರ್ಪ್ ಮಾಡೋರು ಮನೆ ಕಡೆನೂ ಬರೋರು ಬರ್ತಿರಲ್ಲ, ನಾವು ಅಂಗಡಿಗೆ ಹೋಗಿ ಮಾಡಿಸ್ಕೊಂಬರೋದು ಆಗೋದಿಲ್ಲ, ನೈಟ್ ಆಗೈತಿ, ಬಟ್ಟೆ ಕಟ್ ಮಾಡಬೇಕು ಅರ್ಜೆಂಟಾಗಿ ಅಂದಾಗ ನೀವು ಮನೆಯೊಳಗನ ಇದ್ದಂಥ ಇದು ಸ್ಕ್ರಬ್ಬರ್ ಏನಿರ್ತೈತಿ ಅದನ್ನು ತೊಗೊಂಡ್ಬಿಟ್ಟು ಈ ಥರ ಶಾರ್ಪ್ ಮಾಡ್ಬೇಕು. ನೋಡ್ರಿ ಅಲ್ಲಿ ಎಷ್ಟು ಶೈನಿಂಗ್ ಬರತೈತಿ ಕತ್ರಿ. ಅಂದ್ರೆ ಆ ಕತ್ರಿಗೆ ಏನಾದರೂ ಜಂಗು ಗಿಂಗು ಹಿಂಗೆ ಹಿಡ್ದಿರ್ತೈತಲ್ರಿ, ತುಕ್ಕು ಹಿಡ್ದಂಗೆ ಆಗಿರ್ತೈತಿ ಏನಾದರೂ, ಅದು ಎಲ್ಲನೂ ಹೋಗ್ತೈತಿ. ಆಮೇಲೆ ಚೂಪ್ ಆಗಿಬಿಡ್ತೈತಿ ಕತ್ರಿ, ಬಟ್ಟಿನೂ ಪಟ್ಟನ ಕಟ್ ಆಗ್ತೈತಿ, ಹಂಗಾಗ್ತೈತಿ. ನೋಡ್ರಿ ಈಗ ಹಿಂಗೆ ಶಾರ್ಪ್ ಮಾಡ್ಬೇಕು. ಹಂಗೆ ನೋಡ್ರಿ ಅಲ್ಲಿ ನೀಟಾಗಿ ನೀವು ಇದನ್ನು ಮಾಡೋವಾಗ ಸ್ವಲ್ಪ ನಿಮ್ಮ ಕೈಗಳನ್ನ ಹುಷಾರಾಗಿ ಇಟ್ಕೊಂಡು ಇದನ್ನು ಮಾಡ್ಕೋಬೇಕು ನೋಡ್ರಿ, ಇಲ್ಲ ಅಂದ್ರೆ ಕೈ ಕಟ್ಟಾಗೋ ಚಾನ್ಸಸ್ ಇರ್ತೈತ್ರಿ. ಆದ್ರೆ ನಾವು ಅರ್ಜೆಂಟಾಗಿ ನಾವು ಮಾಡ್ಕೊಳತ್ತೇವೆ ಅಂದ್ಮ್ಯಾಗ ಅಂಥವೆಲ್ಲ ನಾವು ಎಚ್ಚರಿಕೆಗಳನ್ನ ವಹಿಸ್ಕೊಳ್ಬೇಕಾಕೈತ್ರಿ. ಈಗ ನೋಡ್ರಿ ಮುಂದೆ ತುದಿ ಕಡೆನೂ ನಾನು ಈ ಥರ ಇದನ್ನು ಉಜ್ಜಾತೇನೆ ರೀ. ಅಂದ್ರೆ ತುದಿ ಮೇನ್ ಶಾರ್ಪ್ ಇರ್ಬೇಕಲ್ರಿ ನಾವು ಕಟ್ ಮಾಡೋಕೆ ಕತ್ರಿನ, ಅದಕ್ಕೆ ತುದಿ ಕಡೆ ಕತ್ರಿದು ತುದಿ ಇರ್ತೈತಲ್ರಿ, ಎರಡೂ ಕಡೆನೂ ಚಂದಾಗಿ ಈ ಥರ ಉಜ್ಜಿದೆ ನೋಡ್ರಿ. ಈಗ ನೋಡ್ರಿ ಇದು ಕತ್ರಿ ಪೂರ್ತಿ ಶಾರ್ಪ್ ಆಗಿರ್ತೈತಿ. ನಿಮ್ಗೆ ಅದು ಮೊದ್ಲು ಕಟ್ ಮಾಡಿದಾಗ ಕಟ್ ಆಗತ್ತಿದ್ದಿಲ್ಲ ಬಟ್ಟಿ, ಈಗ ನಿಮಗೆ ತೋರಿಸ್ತೇನೆ ನೋಡ್ರಿ ಯಾವ ರೀತಿ ಇದು ಕತ್ರಿ ಕಟ್ ಆಗ್ತೈತಿ ಬಟ್ಟಿ ಅನ್ನೋದನ್ನು ನಿಮಗೆ ತೋರಿಸ್ತೇನೆ ನೋಡ್ರಿ. ಇದು ಶಾರ್ಪ್ ಆಗೈತಿ ಈಗ, ಅದನ್ನು ನಾವು ಉಜ್ಜಿ ಉಜ್ಜಿ ಶಾರ್ಪ್ ಮಾಡಿದೆ ಕತ್ರಿನ. ನೋಡ್ರಿ ಈಗ ಯಾವ ರೀತಿ ಕಟ್ ಆಗತೈತಿ ನೋಡ್ರಿ ಕತ್ರಿ.
ನೋಡ್ರಿ, ಈ ಥರ ನಾವು ಆಗಿಂದಾಗ ಅರ್ಜೆಂಟಾಗಿ ಈ ಥರ ನಾವು ಕತ್ರಿನ ನಾವು ಶಾರ್ಪ್ ಮಾಡ್ಕೋಬೋದು. ಇವೆಲ್ಲ ಟಿಪ್ಸ್ಗಳನ್ನು ನಾವು ಟೇಲರ್ಸ್ ಆಗಿ ನೆನಪಿಟ್ಕೊಂಡಿರ್ಬೇಕ್ರಿ. ಏನಾದರೂ ಅರ್ಜೆಂಟ್ ಟೈಮ್ದಾಗ ಹೆಂಗೆ ನಾವು ಅದನ್ನು ಸಾಲ್ವ್ ಮಾಡ್ಕೋಬೇಕು ಅನ್ನೋದು ಗೊತ್ತಿರ್ಬೇಕು. ಇನ್ನೂ ಡಿಫ್ರೆಂಟ್ ಡಿಫ್ರೆಂಟ್ ಟಿಪ್ಸ್ಗಳದಾವ, ಕತ್ರಿಯನ್ನು ಶಾರ್ಪ್ ಮಾಡ್ಕೊಳ್ಳೋದು ಹೆಂಗೆ, ಇನ್ನೂ ಟೇಲ್ರಿಂಗ್ದಾಗ ವೇಸ್ಟ್ ಆಗೋ ವಸ್ತುಗಳಿಂದ ನಾವು ಏನಾದರೂ ಮತ್ತೊಂದು ತಯಾರು ಮಾಡ್ಕೊಳ್ಳೋದು ಹೆಂಗೆ ಅನ್ನೋದನ್ನು ನೆಕ್ಸ್ಟ್ ನಾನು ನಿಮ್ಗೆ ಆ ವಿಡಿಯೋನ ಹಾಕ್ತೇನೆ ರೀ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕು, ಕಮೆಂಟು, ಶೇರು ಮಾಡೋದು ಮಾತ್ರ ಮರ್ಯಾಕೆ ಹೋಗಬೇಡ್ರಿ. ನೋಡಿರಿ ಫ್ರೆಂಡ್ಸ್, ಇಷ್ಟೆಲ್ಲ ಟಿಪ್ಸ್ಗಳು ನಿಮ್ಗೆ ಯೂಸ್ ಆಗಿತ್ತಂದ್ರೆ ಕಮೆಂಟ್ ಬಾಕ್ಸ್ದಾಗ ಕಮೆಂಟ್ ಹಾಕ್ರಿ. ಏನಾದರೂ ಡೌಟ್ಸ್ ಇದ್ರೂ ಕಮೆಂಟ್ ಹಾಕ್ರಿ. ನಾನು ನಿಮ್ಮ ಉತ್ತರ ಕನ್ನಡತಿ shining of Sanvi fashion tech. Kannada ಉಳಿಸಿ, ಕನ್ನಡ ಬೆಳೆಸಿ. ಧನ್ಯವಾದಗಳು.